ಎಲ್ಲರಿಗೂ ನಮಸ್ಕಾರ. ಚಿಂತನ ಗೆಳೆತನ ಪ್ರಸ್ತುತಿ ಪ್ರಜ್ವಲ್ ಶಶಿಹಿತ್ತಲ್. ಗೆಳೆತನ ಇದು ಬರೀ ಸಂಬಂಧವಲ್ಲ, ಜೊತೆಗಾರನೂ ಅಲ್ಲ. ಅದೊಂದು ಪವಿತ್ರವಾದ ಬಂಧ, ಜನ್ಮ ಜನ್ಮಕ್ಕೂ ಮಿಗಿಲಾದ ಅನುಬಂಧ. ನಮ್ಮ ಮುಖ ನಾವೇ ನೋಡಿಕೊಳ್ಳಲು ಹೇಗೆ ಸಾಧ್ಯವಿಲ್ಲವೋ ಹಾಗೆ ನಮ್ಮ ಸರಿತಪ್ಪುಗಳನ್ನು ನಾವೇ ತೀರ್ಮಾನಿಸಿಕೊಳ್ಳಲು ಸಾಧ್ಯವಿಲ್ಲ. ಅದಕ್ಕೆ ಕನ್ನಡಿಯಂಥ ಮನಸ್ಸಿರುವ ಸ್ನೇಹಿತರು ಬೇಕು. ತಪ್ಪಿನಲ್ಲಿ ತಿಳಿ ಹೇಳಿ ಕಷ್ಟದಲ್ಲಿ ಜೊತೆಯಾಗಿರಬೇಕು. ಗೆಳೆತನ ಬರೀ ನಗುವಲ್ಲಿ ನಗುವುದಲ್ಲ, ನೋವಿಗೆ ಸಾಂತ್ವನನೂ ಅಲ್ಲ. ಕಷ್ಟದಲ್ಲಿ ಜೊತೆ ನಿಂತು ನಾನು ಪಾಲುದಾರ ಅನ್ನುವುದೇ ಸ್ನೇಹ. ಕೆಲವೊಮ್ಮೆ ಗೆಳೆತನವೇ ನಮಗೆ ಶಸ್ತ್ರವಾಗಿ ದಾರಿ ತೋರಿಸುತ್ತದೆ, ಷಡ್ಯಂತ್ರದಲ್ಲಿ ಬುದ್ಧಿಯಾಗಿ ಕಾಪಾಡುತ್ತದೆ, ಒಬ್ಬಂಟಿಯಾದಾಗ ಮಮತೆಯಾಗಿ ನಮ್ಮ ಜೊತೆಯಲ್ಲಿ ಇರುತ್ತವೆ. ಗೆಳೆತನದ ಸೇತುವೆಯೇ ನಂಬಿಕೆ. ಯಾವ ವ್ಯಕ್ತಿ ತನ್ನ ಸ್ನೇಹವನ್ನು ನಂಬುತ್ತಾನೋ ಆ ವ್ಯಕ್ತಿಯ ಗೆಳೆತನ ಬಲಿಷ್ಠವಾಗುತ್ತಾ ಹೋಗುತ್ತದೆ. ಅಪರಿಚಿತರಾಗಿ ಬಂದು ಚಿರಪರಿಚಿತರಾಗಿ ಶಾಶ್ವತವಾಗಿ ನೆಲೆಸುವ ಸುಂದರ ಸಂಬಂಧವೇ ಸ್ನೇಹ. ಸಿಗಲಾರದ ಸ್ನೇಹಕ್ಕಾಗಿ ಸಿಕ್ಕಿರುವ ಸ್ನೇಹವನ್ನು ಕಳೆದುಕೊಳ್ಳಬಾರದು. ಗೆದ್ದಾಗ ಹೊಗಳುವ ಸ್ನೇಹ ಸಿಗುವುದು ಸುಲಭ, ಆದರೆ ಸೋತಾಗ ಹುರಿದುಂಬಿಸುವ ಸ್ನೇಹ ಸಿಗುವುದು ವಿರಳ. ಗೆಳೆತನ ಹೇಗಿರಬೇಕೆಂದರೆ ದುರ್ಯೋಧನನು ಸೋಲುತ್ತಾನೆ ಎಂದು ತಿಳಿದು ಜೊತೆಗಿದ್ದ ಕರ್ಣನ ಹಾಗಿರಬೇಕು. ತನ್ನ ನಂಬಿದವರಿಗೆ ಸೋಲಲು ಬಿಡದ ಕೃಷ್ಣನ ಹಾಗಿರಬೇಕು. ಸುದಾಮನಿಗೆ ಕಷ್ಟವಿದ್ದರೂ ಕೂಡ ಏನನ್ನೂ ಕೇಳದಿದ್ದರೂ ಕಷ್ಟವನ್ನು ನೀಗಿಸಿದ ಕೃಷ್ಣನ ಹಾಗಿರಬೇಕು. ರಕ್ತ ಹಂಚಿಕೊಂಡು ಹುಟ್ಟಲಿಲ್ಲ, ಆಸ್ತಿ ಹಂಚಿಕೊಂಡು ಬೆಳೆಯಲಿಲ್ಲ, ಕಷ್ಟ ಹಂಚಿಕೊಂಡು ಬಾಳುವುದೇ ನಿಜವಾದ ಗೆಳೆತನ. ಕತ್ತಲೆ ಮನಸ್ಸಿಗೆ ಬೆಲೆ ಕೊಡುವುದೇ ಮನ, ನೊಂದ ಮನಸ್ಸಿಗೆ ಧೈರ್ಯ ತುಂಬುವುದೇ ಗೆಳೆತನ. ವ್ಯಕ್ತಿಯೊಂದಿಗಿನ ಸ್ನೇಹ ನಮ್ಮನ್ನು ಬೆಳೆಸಬೇಕೇ ವಿನಃ ಕಾಲೆಳೆಯುವಂತಿರಬಾರದು. ನಮ್ಮ ತಪ್ಪುಗಳನ್ನು ತಿದ್ದಿ ಬಲಹೀನತೆಗಳನ್ನು ಒಪ್ಪಿ ಅಪ್ಪಿಕೊಂಡು ಅದನ್ನೇ ನಮ್ಮ ಶಕ್ತಿಯನ್ನಾಗಿ ಪರಿವರ್ತಿಸುವಂತಿರಬೇಕು. ಹಣ, ಅಂತಸ್ತು, ಸೌಂದರ್ಯ ಇದಾವುದೂ ಅಳೆಯದೆ ಜೊತೆಯಾಗುವುದೇ ಈ ಶ್ರೇಷ್ಠ ಸಂಬಂಧ. ನೋವಲ್ಲಿ ಪಾಲಾಗಿ ಖುಷಿಯಲ್ಲಿ ಜೊತೆಗಿರುವ ಅನುಬಂಧ. ಸಂಬಂಧವನ್ನು ಕೊಟ್ಟ ದೇವರು ಅದಕ್ಕಾಗಿ ನಮಗೆ ಗೆಳೆತನವನ್ನು ಆಯ್ಕೆಗಿಟ್ಟ. ಹತ್ತಿಯ ನೆಣೆಯಾಗಿ ಬತ್ತಿಯ ಬೆಳಕಾಗಿ ಬೆಳಗುವುದೇ ಸ್ನೇಹ.